ಓಕೆ, ಸೊ ಪ್ರವಾಸ ಅಂತ ಹೇಳಿ ದೇವರಾಜೇಗೌಡ ಹೋಗಿದ್ದು ಎಲ್ಲಿಗೆ? ಎರಡು ಟ್ರಾಲಿ ಬ್ಯಾಗ್, ಒಂದು ಮೊಬೈಲ್, ಹಲವು ದಾಖಲೆಗಳು. ದೇವರಾಜೇಗೌಡ ಟ್ರಾವೆಲ್ ಪ್ಲಾನ್ ಮುಂದಿತ್ತು ಮಹಾಸಭೆ. Hiriyur to Pune to Delhi, ದೆಹಲಿಯಲ್ಲಿ ಮಹಾನಾಯಕರ ಭೇಟಿ. ದಾಖಲೆಗಳು, ಆಡಿಯೋ, ವಿಡಿಯೋಗಳ ಸಮೇತ ಹೊರಟಿದ್ರು ದೇವೇ ದೇವರಾಜೇಗೌಡ. ದೆಹಲಿಯಲ್ಲಿ ಹೋಗಿ ಬಿಜೆಪಿ ವರಿಷ್ಠರ ನೇರ ಭೇಟಿಗೆ ದೇವರಾಜೇಗೌಡ ಪ್ಲಾನ್ ಮಾಡ್ಕೊಂಡಿದ್ರಂತೆ. ನೇರ ಭೇಟಿ ಮಾಡಿ ನ್ಯಾಷನಲ್ ಲೆವೆಲ್ನಲ್ಲಿ ಸುದ್ದಿಗೋಷ್ಠಿಗೆ ಯತ್ನ ಮಾಡಿದ್ರು. ಕರ್ನಾಟಕದ ಕೆಲ ರಾಜಕಾರಣಿಗಳ ವಿಡಿಯೋವನ್ನ ಬಿಡುಗಡೆ ಮಾಡುವ ಪ್ಲಾನ್ ಅನ್ನ ಹಾಕೊಂಡಿದ್ರು ದೇವರಾಜೇಗೌಡ. ಆದ್ರೆ ಅಷ್ಟರಲ್ಲಾಗ್ಲೇ ದೇವರಾಜೇಗೌಡ ಲಾಕ್ ಆಗ್ಬಿಟ್ಟಿದ್ದಾರೆ. ಸೊ ಸಿಕ್ಕಾಪಟ್ಟೆ ಪ್ಲಾನ್ ಮಾಡ್ಕೊಂಡಿರ್ತಕ್ಕಂಥ ಅಥವಾ ಮಾಡ್ಕೊಂಡಿದ್ದಂಥ ದೇವರಾಜೇಗೌಡ ಇದೀಗ ಪೊಲೀಸರ ಬಂಧನಕ್ಕೆ ಒಳಪಟ್ಟಿದ್ದಾರೆ. ಲೈಂಗಿಕ ದೌರ್ಜನ್ಯ ಪ್ರಕರಣ, ಲೈಂಗಿಕ ದೌರ್ಜನ್ಯ ಪ್ರಕರಣದ ಆರೋಪದ ಹಿನ್ನೆಲೆಯಲ್ಲಿ ದೇವರಾಜೇಗೌಡರನ್ನ ಅರೆಸ್ಟ್ ಮಾಡಲಾಗಿದೆ. ಈಗ ಅವರನ್ನ ನ್ಯಾಯಾಂಗ ಬಂಧನದಲ್ಲಿ ಇರಿಸಿದ್ದಾರೆ ಪೊಲೀಸರು.